ಮಹಾ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿ ಇದು. Mangaluru Malali Masjid ವಿವಾದಕ್ಕೆ ಟ್ವಿಸ್ಟ್ ಸಿಗ್ತಾ ಇದೆ. ಜ್ಞಾನವಾಪಿ ವಿವಾದದ ಬೆನ್ನಲ್ಲೇ ವಕ್ಫ್ ಬೋರ್ಡ್ ಅಲರ್ಟ್ ಆಗಿದೆ. Mangaluru Malali Masjid ವಿವಾದಕ್ಕೆ ಸಿಗ್ತಾ ಇರುವಂತಹ ಟ್ವಿಸ್ಟ್ ಇದು. ಜ್ಞಾನವಾಪಿ ವಿವಾದದ ಬೆನ್ನಲ್ಲೇ ವಕ್ಫ್ ಬೋರ್ಡ್ ಅಲರ್ಟ್ ಆಗಿದ್ದು, ಕಾನೂನು ಹೋರಾಟವನ್ನ ವಕ್ಫ್ ಬೋರ್ಡ್ ನಡೆಸಲಿದೆ. malali ಮಸೀದಿ ಪ್ರಕರಣದಲ್ಲಿ ವಕ್ಫ್ ಬೋರ್ಡ್ ಎಂಟ್ರಿ ಆಗಿದೆ. ಮೂರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ವಿಚಾರಣೆ. ವಕ್ಫ್ ಜಿಲ್ಲಾ ಸಮಿತಿ ಅಧ್ಯಕ್ಷ BA Nasir lucky star ಈ ಬಗ್ಗೆ ಹೇಳಿಕೆಯನ್ನ ನೀಡಿದ್ದಾರೆ. ಪ್ರತ್ಯೇಕ ವಾದ ಮಾಡ್ತೀವಿ, ನಮ್ಮ ಆಸ್ತಿ ಅಂತ ದಾಖಲೆಯನ್ನ ಇಡ್ತೀವಿ, ಕಾನೂನು ಸಮರವನ್ನ ಮುಂದುವರಿಸ್ತೀವಿ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
Malali ಮಸೀದಿನ ದೇವಸ್ಥಾನನ ಅಂತ ವಾದ ನಡೀತಾ ಇಲ್ಲ. ಕೋರ್ಟ್ ಮೊದಲು ಆ ಜಾಗ ಯಾರ ಆಸ್ತಿ ಅಂತ ನಿರ್ಧಾರ ಮಾಡುತ್ತೆ. ಮಸೀದಿ ಜಾಗದಲ್ಲಿ ದೈವ ಸಾನ್ನಿಧ್ಯ ಇದೆ ಅಂತ ಹೇಳಿ ಹಿಂದೂ ಪರ ಸಂಘಟನೆಗಳು ಇಲ್ಲಿ ಪ್ರಶ್ನೆ ಎತ್ತಿದ್ವು. ತಾಂಬೂಲ ಪ್ರಶ್ನೆಯಲ್ಲಿ ಸಿಕ್ಕಂತಹ ಉತ್ತರವನ್ನ ಇಟ್ಕೊಂಡು ಉತ್ತರ ದಿಕ್ಕಿನಲ್ಲಿ ಇಲ್ಲಿ ಗುರು ತಪಸ್ ಮಾಡಿದಾನೆ, ಇಲ್ಲಿ ಹಿಂದೂ ದೇವಾಲಯ ಇತ್ತು, ಹಿಂದೆ ದೇವರಿಗೆ ಇಲ್ಲಿ ಪೂಜೆ ನಡೆದಿದೆ, ಈ ರೀತಿಯಾದಂತಹ ವಾದವನ್ನ ಹಿಂದೂ ಸಂಘಟನೆಯವರು ನಡೆಸ್ತಾ ಇದ್ರೆ, ಈಗ ಅದಕ್ಕೆ ಪ್ರತಿಯಾಗಿ ಮಸೀದಿ ವಿವಾದದಲ್ಲಿ ಸಿಗ್ತಾ ಇರುವಂತಹ ತಿರುವು ಅಂತಂದ್ರೆ ವಕ್ಫ್ ಬೋರ್ಡ್ನ ಎಂಟ್ರಿ ಆಗಿರೋದು. ಜ್ಞಾನವಾಪಿ ವಿವಾದವನ್ನ ಗಮನಿಸ್ತಾ ಇದ್ದಂತೆ ಈಗ ವಕ್ಫ್ ಬೋರ್ಡ್ ಅಲರ್ಟ್ ಆಗಿದೆ. ಈಗ ಕಾನೂನು ಹೋರಾಟಕ್ಕೆ malali ಮಸೀದಿಗಾಗಿ ವಕ್ಫ್ ಬೋರ್ಡ್ ಈಗ ಮುಂದೆ ಬರ್ತಾ ಇದೆ. ಇದರ ವಕ್ಫ್ ಜಿಲ್ಲಾ ಸಮಿತಿಯ ಅಧ್ಯಕ್ಷರು ಈ ಬಗ್ಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಜ್ಞಾನವಾಪಿ ವಿವಾದದ ಮಧ್ಯೆಯೇ ಕರಾವಳಿಯಲ್ಲಿ ಬಹಳಷ್ಟು ದೊಡ್ಡ ಮಟ್ಟದ ಸಂಚಲನ ಮೂಡಿಸಿದಂತಹ malali ಮಸೀದಿ ವಿವಾದ ಮತ್ತೆ ಮುನ್ನೆಲೆಗೆ ಬಂದಿರುವಂಥದ್ದು. ಈಗಾಗಲೇ ಕರಾವಳಿ ದಕ್ಷಿಣ ಕನ್ನಡ ಜಿಲ್ಲೆಯ ನ್ಯಾಯಾಲಯದಲ್ಲಿ ಸಿವಿಲ್ ವ್ಯಾಜ್ಯ ಅಥವಾ ಅದು ವಕ್ಫ್ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಕ್ಫ್ ಟ್ರಿಬ್ಯುನಲ್ನಲ್ಲಿ ಆ ವಿಚಾರಣೆ ನಡಿಬೇಕನ್ನುವಂಥ ವಾದ ಪ್ರತಿವಾದಗಳು ನಡೆದು ಅದು ನೇರವಾಗಿ ಹೈಕೋರ್ಟ್ನ ಮೆಟ್ಟಿಲೇರಿತು. ಹಾಗಾದರೆ ಈ ಹೊತ್ತಿನಲ್ಲಿ ಹೈಕೋರ್ಟ್ನಲ್ಲಿ ಆ ಒಂದು ಪ್ರಕರಣ ಯಾವ ಹಂತದಲ್ಲಿದೆ ಮತ್ತು ಮುಂದಿನ ವಿಚಾರ ಯಾವುದು ಮತ್ತು ಸ್ವತಃ ಈಗ ವಕ್ಫ್ ಬೋರ್ಡ್ ಕೂಡ ಆ ಒಂದು ಪ್ರಕರಣದಲ್ಲಿ ಎಂಟ್ರಿ ಆಗಿದೆ, ಮುಂದಿನ ಕಾನೂನು ಹೋರಾಟವನ್ನು ಅವರು ನಡೆಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ನಾಸಿರ್ ಲಕ್ಕಶಾರ್ ಅವರಿದ್ದಾರೆ, ವಕ್ಫ್ ಬೋರ್ಡ್ನ ಜಿಲ್ಲಾಧ್ಯಕ್ಷರು. ಅವ್ರ ಜೊತೆ ನಾನು ಮಾತನಾಡ್ತೀನಿ. ಸರ್, ಈಗ ಜಿಲ್ಲಾ ಕೋರ್ಟ್ನಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮಸೀದಿ ಆಡಳಿತ ಒಂದು ವಾದವನ್ನು ಮುಂದಿಟ್ಟಿತ್ತು, ಅಂದರೆ ಅದು ಸಿವಿಲ್ ಕೋರ್ಟ್ ವ್ಯಾಪ್ತಿಗೆ ಬರೋದಿಲ್ಲ, ಅದು ವಕ್ಫ್ ಆಸ್ತಿ ಅನ್ನುವಂಥದ್ದು. ಈಗ ಹೈಕೋರ್ಟ್ ಮೆಟ್ಟಿಲೇರಿದ್ರೆ ನೀವು ಹೈಕೋರ್ಟ್ನಲ್ಲಿ ಯಾವ ಹಂತದಲ್ಲಿ?
ಹೈಕೋರ್ಟಲ್ಲಿ ಒಂದು ಆಲ್ಮೋಸ್ಟ್ ಒಂದು ವರ್ಷ ಆಯ್ತು ಈಗ ಇದರ ಬಗ್ಗೆ ವಾದ ವಿವಾದ ಆಗ್ತಾ ಇತ್ತು. ಬಟ್ ಇದರ ಬಗ್ಗೆ ಯಾವುದೇ ಒಂದು ಮಸೀದಿಯ ಬಗ್ಗೆ ಆಗಲಿ ದಾಖಲೆಗಳ ಬಗ್ಗೆ ಆಗಲಿ ಅಲ್ಲಿ ಏನೂ ಟ್ರಯಲ್ ನಡೀಲಿಲ್ಲ. ಅಲ್ಲಿ ಇಷ್ಟೇ ಇದ್ದದ್ದು, ನಮಗೆ ಈ ವಕ್ಫ್ ಆಸ್ತಿ ಆಗಿರೋದ್ರಿಂದ ಟ್ರಿಬ್ಯುನಲ್ನಲ್ಲಿ ಈ ಕೇಸನ್ನು ನೀವು ನೋಡಬೇಕಂತೇಳಿ ನಾವು ವಾದ ಮಾಡಿಸ್ತಾ ಇದ್ದದ್ದು, ಇಲ್ಲಿ ಬರುವುದಿಲ್ಲ ಅಂಥೇಳಿ. ಬಟ್ ಮೊನ್ನೆ 31 ತಾರೀಕಿಗೆ ಏನು ಮಾಡ್ತಾರೆ, ಹೈಕೋರ್ಟ್ ಏನು ಮಾಡ್ತದೆ, ನಮಗೊಂದು ಆರ್ಡರ್ ಮಾಡ್ತದೆ, ವಕ್ಫಿಗೆ ಬರ್ತದೋ ಇಲ್ವೋ ಅಂತ ನೋಡಿ ಅಂತೇಳಿ ಇಲ್ಲಿಗೆ ಲೋವರ್ ಕೋರ್ಟಿಗೆ ಈಗ ಆರ್ಡರ್ ಮಾಡಿದೆ. ಅಲ್ಲಿ ಏನೋ ಮಸೀದಿ ಇಲ್ಲ, ಮಸೀದಿ ಪ್ರಾರ್ಥನೆ ಮಾಡ್ತಾ ಇಲ್ಲ ಅಂತ ಅದು ಏನು ಬರಲಿಲ್ಲ. ಅಲ್ಲಿ ವಕ್ಫಿನ ಅಡಿಯಲ್ಲಿ ಬರ್ತದ ಇಲ್ವೋ ಅಂತ ನೋಡಿ ಅಂತೇಳಿ ಈಗ ಕೊಟ್ಟಿದ್ದಾರೆ. ಅದನ್ನೀಗ ಇಲ್ಲಿ ಬಂದಿದೆ, ನಮ್ಮ ಈ ಕೋರ್ಟಲ್ಲಿ ಲೋವರ್ ಕೋರ್ಟಲ್ಲಿ ಬಂದಿದೆ. ಅದನ್ನೀಗ ನಾವು ನಮ್ಮ ಎಲ್ಲ ದಾಖಲೆಗಳನ್ನು ನಾವು ಸ್ಪಷ್ಟ ಅಲ್ಲಿ ಪ್ರೊಡ್ಯೂಸ್ ಮಾಡ್ತೇವೆ. ಅದ್ರ ಪ್ರಕಾರ ನಾವು ವಾದ ಮಂಡನೆ ಮಾಡ್ತೇವೆ. ನಾವು ಅದಕ್ಕೆ ನಮ್ಮ ವಕ್ಫ್ ಆ್ಯಕ್ಟಲ್ಲೇ ಇದೆ, Once it is Waqf, it is always Waqf ಅಂತೇಳಿ. ವಕ್ಫ್ ಆದ ಮೇಲೆ ವಕ್ಫ್ ಆಸ್ತಿ ಏನಾದರೂ ವ್ಯಾಜ್ಯ ಇದ್ದಲ್ಲಿ ಅದು ಟ್ರಿಬ್ಯುನಲ್ಗೆ ಹೋಗಬೇಕಂತಿದೆ, ವಕ್ಫ್ ಟ್ರಿಬ್ಯುನಲಲ್ಲಿ ವ್ಯಾಜ್ಯ ಮಾಡಬೇಕಂತೇಳಿ. ಕೆಲವರಿಗೆ ತಪ್ಪು ಅಭಿಪ್ರಾಯಗಳಿದೆ. ಏನಂತ ಹೇಳಿದರೆ, ವಕ್ಫ್ ಟ್ರಿಬ್ಯುನಲಲ್ಲಿ ಮುಸ್ಲಿಂ ಜಡ್ಜ್ಗಳಿದ್ದಾರೆ ಎಂಬ ಒಂದು ತಪ್ಪು ಕಲ್ಪನೆಗಳಿದೆ. ಅಲ್ಲಿ ಯಾರು ಮುಸ್ಲಿಂ ಜಡ್ಜ್ಗಳಿಲ್ಲ, ಅಲ್ಲೆಲ್ಲ ಹಿಂದೂ ಜಡ್ಜ್ಗಳೇ ಇರೋದು. ಗೌರ್ಮೆಂಟ್ ಎಂಪ್ಲಾಯ್ ಮಾಡಿರೋಂಥ, ಅಪಾಯಿಂಟ್ ಮಾಡಿರೋಂಥ ಜಡ್ಜ್ಗಳೇ ಅಲ್ಲಿರೋದು. ನಮಗೆ ಯಾವ ಕೋರ್ಟ್ ಮೇಲೆ ಹೆದರಿಕೆ ಇಲ್ಲ, ನಮಗೆ ಎಲ್ಲ ಕೋರ್ಟ್ ಮೇಲೆ ನಮಗೆ ನಂಬಿಕೆ, ವಿಶ್ವಾಸ ಇದೆ. ಅದು ಲೋವರ್ ಕೋರ್ಟ್ ಆಗಿರ್ಬೋದು, ಹೈಯರ್ ಕೋರ್ಟ್ ಆಗಿರ್ಬೋದು, ಟ್ರಿಬ್ಯುನಲ್ ಕೋರ್ಟ್ ಆಗಿರ್ಬೋದು. ನಾವು ಯಾಕೆ ಅದನ್ನು ಮಂಡಿಸ್ತಾ ಇದ್ವಿ ಅಂತ ಹೇಳಿದ್ರೆ, because ಆ್ಯಕ್ಟಲ್ಲಿ ಇರುವುದರಿಂದ, ಕಾನೂನು ಇರೋದ್ರಿಂದ ಅಲ್ಲೇ ಮಂಡನೆ ಮಾಡಿ ನಾವು ಅಲ್ಲೇ ಮಂಡಿಸ್ತೇವೆ ಅಂತೇಳಿ. ಸೊ ಆವಾಗ ಡೈರೆಕ್ಟ್ ನಮಗೂ ವಕ್ಫಿಗೂ ಅಲ್ಲಿ ನಮಗೆ ಇದು ಮಾಡಲಿಕ್ಕೆ ಆಗ್ತದೆ, ವ್ಯಾಜ್ಯ ಮಂಡನೆ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ಆ ರೀತಿಯಲ್ಲಿ ನಾವು ಹೋಗಿದ್ದು ಹೊರತು ಬೇರೆ ನಾವು ದಾಖಲೆಗಳಿಲ್ಲ, ನಮ್ಮಲ್ಲಿ ಏನು ಇಲ್ಲ, ಹೆದರಿ ನಾವು ಹೋದದಂಥದ್ದಲ್ಲ. ಎಲ್ಲ ದಾಖಲೆಗಳು ಸ್ಪಷ್ಟವಾಗಿದೆ ನಮ್ಮ ಹತ್ರ. ಅಡಂಗಾಲ್ ನಿಮಗೆ ಗೊತ್ತಿರ್ಬೋದು, ಅಡಂಗಾಲ್ ಅಂತೇಳಿ. ಅಡಂಗಾಲ್ ಅಂದರೆ RTCಗಿಂತ ಮುಂಚೆ ಇದ್ದಂಥದ್ದು. ಅದರಲ್ಲೇ ನಮ್ಮ ಈ ದಾಖಲೆದ ಹೆಸರು, ಮಸೀದಿ ಹೆಸರು ಅದರಲ್ಲಿ ಉಲ್ಲೇಖ ಆಗಿದೆ. ಅದರ ನಂತರ RTCಯಲ್ಲಿ ಉಲ್ಲೇಖ ಆಗಿದೆ, ಆ ಸರ್ವೆ ಆಗಿದೆ, ಈಗ ಗಜೆಟ್ ನೋಟಿಫಿಕೇಶನ್ ಆಗಿದೆ, ಇವೆಲ್ಲವೂ ಸ್ಪಷ್ಟವಾಗಿದೆ, ನಮ್ಮ ಹತ್ರ ದಾಖಲೆಗಳಿದೆ. ಇದ್ದಾಗೆ ಹೈಕೋರ್ಟ್ ಹೇಳಿರೋದು ಅಂಥದ್ದೇನು, ಇಲ್ಲಿ ವಕ್ಫಿಗೆ ಬರ್ತದ ಇಲ್ವಾ ಅಂತ ನೋಡಿ ಅಂತ ಹೇಳಿದ್ದದು, ಚೆಕ್ ಮಾಡಿ ಅಂತ ಹೇಳಿರೋದು. ಅದನ್ನು ಅವರಿಗೆ ಚೆಕ್ ಮಾಡೋದು ಅವರ ಇದಾಗಿದೆ, ಅವರ ವ್ಯಾಪ್ತಿಯಲ್ಲಿ ಹೇಗೆ ಬರ್ತದೆ ಚೆಕ್ ಮಾಡ್ತಾರೆ. ನಮಗೆ ಏನೆಲ್ಲ ದಾಖಲೆಗಳುಂಟು, ವಕ್ಫಿಗೆ ಯಾಕೆ ಬರ್ತದೆ, ನಾವು ಯಾಕೆ ಹೇಳ್ತಾ ಇದ್ದೇವೆ ವಕ್ಫ್ನಲ್ಲಿ ಹೇಗೆ ಬರ್ತದೆ ಅಂತ ಹೇಳಿ ಅದರ ದಾಖಲೆಗಳು ನಮ್ಮ ಹತ್ರ ಸ್ಪಷ್ಟವಾಗಿದೆ. ಆ ದಾಖಲೆಗಳು ನಾವು ಅಲ್ಲಿ ಪ್ರೊಡ್ಯೂಸ್ ಮಾಡ್ತೇವೆ. ಈಗ ಏನು ವಾದ ಮಾಡ್ತಾ ಇದ್ದಾರೆ ಅವರ ಹತ್ರ ಯಾವ ದಾಖಲೆಗಳಿಲ್ಲ, ಸುಮ್ಮನೆ ಅಲ್ಲೊಂದು ಸ್ಟ್ರಕ್ಚರ್ ನೋಡಿದ್ದೇವೆ ನಾವು ಅಂತ ಹೇಳಿ ಮಾತ್ರ ಅದನ್ನು ನಮ್ಮ ದೇವಸ್ಥಾನ ಥರ ಕಾಣ್ತಾ ಇದೆ ಅಂತ ಹೇಳಿಬಿಟ್ರೆ ಅವರ ಹತ್ರ ದಾಖಲೆಗಳಾಗಲಿ, RTC ಆಗಲಿ, ಪೇಪರ್ ಆಗಲಿ, ಏನು ನಕ್ಷೆ ಆಗಲಿ ಅವ್ರ ಹತ್ರ ಏನೂ ಇಲ್ಲ. ಸುಮ್ಮನೆ ಗಾಳಿಯಲ್ಲಿ ಒಂದು ಗುಂಡು ಬಿಡ್ತಾ ಇದ್ದಾರೆ ಅವರು, ನಮಗೆ ವಿಜಯ ಸಿಕ್ತು ಹಾಗೆ ಸಿಕ್ತು ಅಂತೇಳಿ. ಯಾರಿಗೂ ವಿಜಯ ಏನು ಸಿಗಲಿಲ್ಲ ಇಲ್ಲಿ. ಇಲ್ಲಿ ಜಸ್ಟು ಆದದ್ದು ನಮ್ಮ ವಕ್ಫ್ನಲ್ಲಿ ಈಗ ಹೈಕೋರ್ಟಲ್ಲಿ ಹೇಳಿರೋದಂಥದ್ದು ವಕ್ಫಿಗೆ ಬರ್ತದೆ ಇಲ್ವ ಅಂತ ನೋಡಿ ಅಂತ ಹೇಳಿರೋದು. ಅಲ್ಲಿಯ ಸ್ಥಳೀಯವಾಗಿ ಗಲಭೆ ಎಬ್ಬಿಸಿ ಒಂದು ಕೋಮು ಗಲಭೆ ಮಾಡುವ ರೀತಿಯಲ್ಲಿ ಇವರು ನೋಡ್ತಾ ಇದ್ದಾರೆ. ಅದು ಅಲ್ಲಿ ಸಾಧ್ಯ ಇಲ್ಲ. ಆ ಊರಿನಲ್ಲಿ ಎಲ್ಲರೂ ಹಿಂದೂ ಬಾಂಧವರು, ಕ್ರಿಶ್ಚಿಯನು, ಮುಸ್ಲಿಮರೆಲ್ಲರೂ ಅಣ್ಣ ತಮ್ಮಂದಿರಾಗಿದ್ದಾರೆ.
ಕ್ಯಾಮ್ರಾ ಪರ್ಸನ್ ಅಶೋಕ್ ಜೊತೆ ಭರತ್ರಾಜ್, Asianet Suvarna News, Mangaluru.
Mangaluru Malali ಮಸೀದಿ ವಿವಾದಕ್ಕೆ ಸಿಗ್ತಾ ಇರುವಂತಹ ಟ್ವಿಸ್ಟ್ ಇದು. ಇದು ಎಲ್ಲಿಗೆ ಹೋಗಿ ನಿಲ್ಲತ್ತೆ ಅನ್ನೋದನ್ನ ಕಾದು ನೋಡಬೇಕು. ಕಾನೂನು ಸಮರ ನಡೆಸೋದಕ್ಕೆ ವಕ್ಫ್ ಬೋರ್ಡ್ ಕೂಡ ಈಗ ಮುಂದಾಗಿದೆ. ಸೊ ಏನೇನಾಗುತ್ತೆ ಜಟಾಪಟಿಗಳು ನೋಡೋಣ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.